Hello guys, welcome back to Chaithra Hegde YouTube channel. Saturday ಕೇಳಿರೋ ask me ಆ ಕ್ವಶನ್ಗೆ ಇವಾಗ ಆನ್ಸರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಯಾರ್ಯಾರು ಏನೇನು ಕ್ವಶನ್ಸ್ ಕೇಳಿರ್ತಾರೆ ಇವಾಗ ಆನ್ಸರ್ ಮಾಡೋಣ. ಆ, ಲಕ್ಷ್ಮಿ ಕೇಳಿರೋದು, ನಿಮ್ ಹುಡ್ಗ ಯಾರ್ ಚೈ ಅಂತ. ಫಸ್ಟ್ನೇ ಕ್ವಶನ್ ನಿಮ್ ಹುಡ್ಗ ಯಾರನ್ನ? ಸಾರಿ, ನಾನ್ ಸಿಂಗಲ್, ನಂಗೆ ಯಾವ ಹುಡ್ಗನೂ ಇಲ್ಲ, ಬೆಸ್ಟ್ ಫ್ರೆಂಡ್ಸ್ ಇಲ್ಲ. Next, your favourite hero tell me ಅಂತೆ ಪ್ರವೀಣ್ ಅವರು. ನನ್ನ ಫೇವ್ರೆಟ್ ಹೀರೋ ಬಂದು ಡಿ ಬಾಸ್. ಅಂದ್ರೆ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಏನು ಕಮೆಂಟ್ ಮಾಡಬೇಡಿ, ಯಾಕಂದ್ರೆ ನಾನು ಅವ್ರಿಗೆ ತುಂಬಾ ಇಷ್ಟಪಡೋದು ಅವರ ಆಕ್ಟಿಂಗ್ ನೋಡಿ. ಸೊ ಪರ್ಸನಲ್ ವಿಚಾರನ ಮಾತಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಅಂಡ್ ನೆಕ್ಸ್ಟ್ ಇದು ಫನ್ನಿ ಅಂದ್ರೆ ನ- ಪ್ರದೀಪ್ ಅವ್ರು ಮತ್ತೆ ಕ್ವಶನ್ ಕೇಳಿದ್ದಾರೆ. ಏನಂದ್ರೆ, ಸಾರಿ ಸಾರಿ, ಆವಾಗ್ಲೇ ಕೇಳಿದ್ ಪ್ರವೀಣ್, ಇದು ಪ್ರದೀಪ್ ಅಂತ ಹೇಳಿ. ಆ, ನಿಮ್ friends Swathi and Priya friend request accept ಮಾಡಿಲ್ಲ ಯಾಕೆ? ಅಕ್ಸೆಪ್ಟ್ ಮಾಡೋದಕ್ಕೆ ಹೇಳಿ ಪ್ಲೀಸ್ ಅಂತ ಕೇಳಿದ್ದಾರೆ. ಪ್ರಿಯಾ ಇಲ್ಲೇ ಇದ್ದಾಳೆ, ಅಕ್ಸೆಪ್ಟ್ ಅಂತೆ, ನೀನ್ ಇಷ್ಟ ಇದ್ರೆ ಮಾಡು. ಅಂಡ್ ಸ್ವಾ, ನಿಮ್ ಫ್ಯಾನ್ ಒಬ್ರು ಇಲ್ಲಿ ಕೇಳ್ತಿದಾರೆ ನಿಂಗೆ, ನೋಡು, ನಿಂಗೂ ಇಷ್ಟ ಆದ್ರೆ ನೀನು ಫಾಲೋ ಬ್ಯಾಕ್ ಮಾಡು. ಅಂಡ್ ನೆಕ್ಸ್ಟ್ ಪ್ರದೀಪ್ ಅವರೇ ಮತ್ತೆ ಕ್ವಶನ್ ಕೇಳಿದ್ದಾರೆ. ಏನಂದ್ರೆ, ಆ, ನಿಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಇವತ್ತು, ನಿಮ್ಮ ವ್ಲಾಗ್ಸ್ ನೋಡ್ದೆ, ಚೆನ್ನಾಗಿ ಮಾಡಿದ್ದೀರಾ, all the best, thank you so much, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಯಾವಾಗ್ಲೂ. ಹ್ಮ್ ಇದು ಯಾರು, ಚೇತು ಮಣಿಕಂಠ ಅಂತೇಳಿ, are you single baby ಅಂತ ಕೇಳಿದ್ದಾರೆ. Yes, I am sure I am single. And next, people call me rowdy. ಇವ್ ನನ್ನ ಫ್ರೆಂಡ್ ನರೇಂದ್ರ ಅಂತೇಳಿ ನನ್ ಬಗ್ಗೆ ನಾನ್ ಕ್ವಶನ್ ಕೇಳಿರೋದು, ಆಸ್ಮಿಯ ಕ್ವಶನ್ ಕೇಳಿರೋದು ನನ್ ಬಗ್ಗೆ ಕೇಳಿ ಅಂತ ಹೇಳಿ. ನೋಡಿದ್ರೆ ಇವರು ನನ್ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ನೀನು ತುಂಬಾ ಜೆನ್ಯೂನ್ ಫ್ರೆಂಡ್ ಇದ್ಯಾ ಅಂಡ್ ತುಂಬಾ ಎಲ್ರಿಗೂ ಕೇರ್ ಮಾಡ್ತೀಯಾ ಅಂಡ್ ಎಸ್ಪೆಷಲಿ ಗರ್ಲ್ಸಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀಯ, ಅದೊಂದು ತುಂಬಾ ಇಷ್ಟ ನಂಗೆ. ನೆಕ್ಸ್ಟ್ ಅಭಿ ಅಂತ ಹೇಳಿ ನನ್ನ ತಂಗಿ ಫ್ರೆಂಡು. ಅಕ್ಕ, ನಾನ್ ನಿಮ್ ದೊಡ್ಡ ಅಭಿಮಾನಿ ಅಕ್ಕ ಅಂತ ಮಾಡಿದಾನೆ. Thank you so much ತಮ್ಮ. ಅಂಡ್ ಮಧು ಅಕ್ಕ, where are you working ma'am, in which city ಅಂತ ಕೇಳಿದ್ದಾರೆ. ಮಧು ಅಕ್ಕ, ನಿಮಗೆ ಗೊತ್ತಿಲ್ವಾ ನಾನು ಎಲ್ಲಿ ವರ್ಕ್ ಮಾಡ್ತಿದ್ದೀನಿ ಅಂತ? ಮುತ್ತೂಟ್ ಫಿನಾನ್ಸ್ ಅಲ್ಲಿ ಅಂಡ್ ಶಿವಮೊಗ್ಗದಲ್ಲಿ, Koppal. So next question is Kempa, ಇವರು ನನ್ನ ಬಗ್ಗೆ ಹೇಳು ಅಂತ ಕೇಳಿದ್ದಾರೆ.
ನೀವು ತುಂಬಾ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀರಾ, ನಂಗೆ ಈ ಗುಣ ತುಂಬಾ ಇಷ್ಟ ನಂಗೆ. ಅಂಡ್ ನೆಕ್ಸ್ಟ್ ಯುನೀಕ್ ಸೋಲ್ ಅಂತೆ. ನಮಗೆ ಮರ್ತ್ ಹೋಗಿದ್ಯಾ, ನಾವಿದ್ದಾಗ ಹಾಸ್ಟೆಲ್ ಲೈಫ್ ಇತ್ತು. ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದ್ ಲೈನ್ ಹೇಳು. ನಿಮ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ತುಂಬಾ ಸಿಂಪಲ್ ಅಂಡ್ ಇಷ್ಟ ನಂಗೆ, ತುಂಬಾ ಒಳ್ಳೆಯವ್ರು ನೀವು. ಅಂಡ್ ನೆಕ್ಸ್ಟ್ ಪ್ರಿಯಾ ಸುರೇಶ್ ಇಲ್ಲೇ ಕುತ್ಕೊಂಡಿದ್ದಾಳೆ. I love you so much, do you love me Chai ಅಂತೆ. I love you ಜಾಸ್ತಿ.
ಇದ್ ನಿಂಗೆ.
ಕಾಲ್ ಮೀ ಪು ಪುನೀತ್ ಕುಮಾರ್, ಇವನ್ ನನ್ನ ಫ್ರೆಂಡ್. ನಿನ್ ಬಾಯ್ ಫ್ರೆಂಡ್ ನೇಮ್ ಹೇಳಿ ಅಂತೆ. ವಾವ್, ಎಂತ ಕ್ವೆಶನ್ ಇದ್ರೆ ತಾನೇ ಹೇಳಕ್ಕೆ ಇಲ್ಲ ಕಣ.
ಇದ್ರೆ ತಾನೆ.
ರಾಜೇಶ್ವರಿ ಅಂತ ಹೇಳಿ ಹಾಯ್ ಅಕ್ಕ ಅಂತ ಹೇಳಿದ್ದಾರೆ. ಹಲೋ. ಅಂಡ್ ಅನಂತ ಶೆಟ್ಟಿ ಅಂತೆ, you are from ಅಂತ ಹೇಳಿದ್ದಾರೆ. ನಾನು ಅಡಕೆನಾಡು ಚನ್ನಗಿರಿಯವಳು. ಸೊ ನಿಮ್ಮೆಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ. And thank you so much, love you all guys. ಇನ್ನೂ ನಿಮ್ಮ ಕ್ವಶನ್ಸ್ಗಳಿಗೆ ನಾನು ಏನಾದರೂ ಆನ್ಸರ್ ಮಾಡಿಲ್ಲ ಅಂದರೆ ಸಾರಿ, ಯಾಕಂದರೆ ನಾನು ತುಂಬ ಬ್ಯುಸಿ ಇರೋ ಕಾರಣ ಅದನ್ನೆಲ್ಲ ನೋಡಿಲ್ಲ. ಸೊ ಇದನ್ನ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡಿದ್ದೆ, ಸೊ ಅದನ್ನ ನೋಡಿ ನಿಮಗೆ ರಿಪ್ಲೈ ಮಾಡಿದ್ದೀನಿ. Thank you and sorry.